ಹರಿ ಓಂ ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಫೆಬ್ರವರಿ 1ನೇ ತಾರೀಕು ಬಂದು ಭರತ ಹುಣ್ಣಿಮೆ ಇದೆ. ಆ ಭರತ ಹುಣ್ಣಿಮೆನ ಮಾಘ ಹುಣ್ಣಿಮೆ ಅಂತಲೂ ಕರೀತಾರೆ, ರವಿ ಪುಷ್ಯ ಹುಣ್ಣಿಮೆ, ಯೋಗ ಹುಣ್ಣಿಮೆ ಅಂತಲೂ ಸಹ ಈ ಒಂದು ಹುಣ್ಣಿಮೆನ ಕರೀತಾರೆ. ಈ ಹುಣ್ಣಿಮೆ ಬಂದು ತುಂಬಾ ಪವಿತ್ರವಾಗಿದ್ದು ಹೆಣ್ಣು ಮಕ್ಕಳು ಇಡೀ ವರ್ಷ ಕಾಯ್ತಾರೆ ಈ ಒಂದು ಮಾಘ ಮಾಸ ಬರೋಕ್ಕೆ. ಈ ಮಾಘ ಮಾಸದಲ್ಲಿ ರಾಜಯೋಗ ಬರುತ್ತೆ. ಮುಖ್ಯವಾಗಿ ಸ್ನೇಹಿತರೆ, ಎಲ್ಲರೂ ಗಮನ ಇಟ್ಕೊಳ್ಳಿ, ರಾಜಯೋಗದಲ್ಲಿ ತುಂಬ ಜನ ಮನೆ ಕಟ್ಟೋದು, ಗೃಹ ಪ್ರವೇಶ ಮಾಡೋದು, ಮದುವೆ ಮಾಡೋದು ಈ ಕಾರ್ಯಕ್ರಮ ಇಟ್ಕೊಳ್ತಾರೆ. ಈ ಒಂದು ರಾಜಯೋಗದಲ್ಲಿ ನಾವು ಒಂದು ಏನು ಒಂದು ಸಮುದ್ರ, ಹೊಳೆ ಈ ಥರದಲ್ಲಿ ನಾವು ಹೋಗೊಂದು ಸ್ನಾನ ಮಾಡಿ ಬರೋದ್ರಿಂದ ನಮಗೆ ತುಂಬ ಫಲ ಸಿಗುತ್ತೆ. ನೋಡಿ, ದೇವಾನು ದೇವತೆಗಳು ಸಹ ನಾವು ಭೂಲೋಕಕ್ಕೆ ಬಂದು ತ್ರಿವೇಣಿ ಸಂಗಮದಲ್ಲಿ ಮುಳುಗಿ ಎದ್ದಿ ಅವರು ಹೋಗ್ತಾರಂತೆ. ಅವರೇ ಜಗತ್ತಿಗೆ ವರ ಕೊಡೋ ಅಂಥವ್ರು, ಅಂಥವರೇ ಆ ಸಮುದ್ರದಲ್ಲಿ ಮುಳುಗೋಗೋ ಅಂಥ ಈ ಒಂದು ಮಾಸದಲ್ಲಿ ನಮ್ಮಂಥ ಭಕ್ತಾದಿಗಳು ನಾವು ಹೋಗಿ ಈ ಹೊಳೆಗಳಲ್ಲಿ ಮುಳುಗೋಣ. ಮುಳುಗೋದ್ರಿಂದ ನಮಗೆ ತುಂಬ ಪವಿತ್ರ ಆಗುತ್ತೆ, ನಮ್ಮ ಕರ್ಮಗಳೆಲ್ಲ ಪರಿಹಾರ ಆಗಿ ನಮಗೆ ಒಂದು ರಾಜಯೋಗ. ನೋಡಿ, ಈ ರಾಜಯೋಗದಲ್ಲಿ ಬರೋ ಅಂತಹ ಈ ಹುಣ್ಣಿಮೆ ದಿನ ನೀವೆಲ್ಲರೂ ವರ ಪಡ್ಕೊಳ್ಳಿ ಸ್ನೇಹಿತರೆ. ಮತ್ತು ನೀವು ಆಗೋದೇ ಇಲ್ಲ ಅನ್ನೋರು ಮನೇಲೇ ಸ್ನಾನ ಮಾಡೋರು ಒಂದು ಬಕೆಟ್ಗೆ ಸ್ವಲ್ಪ ಅರಿಶಿನ, ಒಂದು ತುಳಸಿ ದಳ ಹಾಕ್ಕೊಂಡು ನೀವು ಒಂದು 3 ಬಕ್ಸೆ ನೀರನ್ನ ಕೈಲಿ ಎತ್ಕೋಬೇಕು. ಗಂಗೆ ಚ, ಯಮುನೆ ಚ, ಗೋದಾವರಿ, ಸರಸ್ವತಿ ಅಂತ ಆ ತಾಯ್ದಿರನ್ನ ನೆನೆಸ್ಕೊಂಡು ನೀವು ಆ ಬಕೆಟೊಳಗೆ ಬಿಡಿ. ಮತ್ತೆ ಇನ್ನೊಂದು ಬೊಕ್ಸೆ ತಗೊಳ್ಳಿ. ನಿಮ್ಮ ಇಷ್ಟಾರ್ಥ ಸಂಕಲ್ಪ ಮನಸ್ಸಲ್ಲಿ ಏನು ಆಗಬೇಕು ಮುಂದೆ ಅಂತ ಇದೆ ಅದನ್ನೆಲ್ಲ ನೀವು ಕೇಳ್ಕೊಳ್ಳಿ. ಅದನ್ನು ತಿರ್ಗಾ ನೀವು ಬಕೆಟೊಳಗೆ ಬಿಡಿ. ತಿರ್ಗಾ ಇನ್ನೊಂದು ಬೊಕ್ಸೆ ತಗೊಂಡು ಮುಂದೆ ನೀವು ಏನು ಅನುಭವಿಸಿದ್ದೀರಾ ಅದು ಇಲ್ಲಿಗೆ ಮುಕ್ತಾಯ ಆಗ್ಬಿಡ್ಲಿ ತಂದೆ, ಇನ್ನು ಜೀವಮಾನದಲ್ಲಿ ಅಂಥ ಕೆಟ್ಟ ದಿನಗಳು ನಮಗೆ ಬರೋದು ಬೇಡ ಅಂತ ಹೇಳಿ ಆ 3 ಬೊಕ್ಸೆ ನೀರನ್ನು ನೀವು ಬಕೆಟ್ಗೆ ಬಿಟ್ಕೊಂಡು ಆ ನಂತರ ನೀವು ಸ್ನಾನ ಮಾಡ್ಕೊ ಬನ್ನಿ. ಆದಷ್ಟು ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡಿ, ಯಾಕಂದರೆ ಇದು ತಣ್ಣೀರು ಪವಿತ್ರವಾಗಿರುವಂಥ ಸ್ನಾನ ಆಗಿದೆ. ಹಾಗಾಗಿ ಎಲ್ಲರೂ ನೀವು ಸ್ನಾನಗಳು ಮಾಡಿಕೊಂಡು ದೇವ್ರ ಮನೆಗೆ ಇಲ್ಲಿ ಪೂಜೆ ಮಾಡಿ. ದಿನನಿತ್ಯ ನೀವು ಹೆಂಗೆ ಪೂಜೆ ಮಾಡ್ತೀರೋ ಹಂಗೆ ಮಾಡಿ, ಬೇರೆ ಏನೂ ಇಲ್ಲ. ಅಲಂಕಾರ ಮಾಡಿಕೊಂಡು ಮುಖ್ಯವಾಗಿ ಒಂದು ದೀಪ ಅಂತ ಬಂದರೆ ಅಕ್ಕಿಗೆ ಸಂಬಂಧಪಟ್ಟಂತಹ ಬಿಳಿ ಬಣ್ಣದ ಒಂದು ಅಕ್ಕಿ ಹಿಟ್ಟಿಂದ ದೀಪ ಮಾಡಿ ಹಚ್ಚಿದ್ರೆ ತುಂಬ ಶುಭ ಫಲ ಸಿಗುತ್ತೆ. ಇಲ್ಲಾಂದರೆ ಚಿಕ್ಕದೊಂದು ತೆಂಗಿನಕಾಯಿ ಹೊಡ್ಕೊಂಡು ಆ ತೆಂಗಿನಕಾಯಿ ತುಂಬ ಎಣ್ಣೆ ಹುಯ್ದು ಹಚ್ಚೋದ್ರಿಂದ ನೀವು ಹಚ್ಬಿಟ್ರೆ ಅಷ್ಟು ಐಶ್ವರ್ಯ ನಿಮ್ಮ ಮನೆಗೆ ಒಲಿದು ಬರ್ತಾರೆ. ಮತ್ತು ದೀಪ ಹಾಗೆ ನೀವು 6 ಕಾಯಿನ ಹಾಕಬೇಕು. ಅದು ಹಿತ್ತಾಳೆ ದೀಪನಾಗಲಿ ಬೆಳ್ಳಿ ದೀಪನಾಗಲಿ ಒಂದೊಂದು ರೂಪಾಯಿ ಕಾಯಿನೇ ಹಾಕಬೇಕು ಸ್ನೇಹಿತರೆ. 6 ಬಂದು ಶುಕ್ರಿಗೆ ಸಂಕೇತ ಸಂಬಂಧಪಟ್ಟಂಥದ್ದು. ಹಂಗಾಗಿ ನಾಳೆ ಹುಣ್ಣಿಮೆ ರಾಜಯೋಗದಲ್ಲಿ ಬರುವಂಥ ಹುಣ್ಣಿಮೆ ದಿನ ನೀವು 6 ಕಾಯಿನ ದೀಪದೊಳಕ್ಕೆ ಹಾಕಿ ನೀವು ಪೂಜೆ ಮಾಡೋದ್ರಿಂದ ನಮಗೆ ಭಾಳ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಮನೆಗೆ ಬರುತ್ತೆ. ಆ ದುಡ್ಡನ್ನ ನಂತರ ಪೂಜೆ ಎಲ್ಲ ಆದ ನಂತರ ನೀವು ಸ್ವೀಟ್ ಬಿಟ್ಟು ನೀವು ಏನೊಂದು ಲಾಕರಲ್ಲಿ ದುಡ್ಡು ಮಡಗ್ತಿರಲ್ಲ, ಅಲ್ಲಿ ಇಟ್ಕೊಳ್ಳಿ. ಹಿಂಗೆ ವಿಶೇಷ ಹಬ್ಬ ಹುಣ್ಣಿಮೆ ದಿನ ಕಳಶದ ಹತ್ರ ಇಡಿ, ಪೂಜೆ ಮಾಡಿ ಮತ್ತೆ ಎತ್ತಿಡಿ. ನಿಮಗೆ ಬರಬೇಕಾಗಿರೋ ದುಡ್ಡು ಅದಾಗ ಅದೇ ಒತ್ಕೊಂಡು ನಿಮ್ಮ ಮನೆ ಒಳಗೆ ಬರುತ್ತೆ. ಅಷ್ಟು ಶಕ್ತಿ ಇರುತ್ತೆ. ನೀವು ಪೂಜೆ ಮಾಡ್ಬೇಕಾದ್ರೆ ಲಕ್ಷ್ಮೀ ಅಷ್ಟೋತ್ತರ ಹೇಳ್ಕೊಳ್ಳಿ, ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿ. ಪ್ರತಿಯೊಂದು ಮಾಡೋದ್ರಿಂದ ನಿಮ್ಗೆ ಏನು ನಿಮ್ಮ ಮನೆ ದೇವ್ರ ಮನೇಲಿರೋ ಸಾಮಾನುಗಳಿಗೆಲ್ಲ ಒಂದು ಶಕ್ತಿ ಬಂದ್ಬಿಡುತ್ತೆ ಸ್ನೇಹಿತರೆ. ಹಂಗೆ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹುಣ್ಣಿಮೆ ದಿನ ನೀವು ಒಂದು ತುಂಬ ಮುಖ್ಯವಾಗಿ ಮನೆಗೆ ತರಬೇಕಾಗಿರೋ ವಸ್ತುಗಳಿದೆ. ಅವು ಯಾವಪ್ಪ ಅಂದರೆ ಚಿನ್ನ ಬೆಳ್ಳಿ ಅಂತ ಹೇಳ್ತೀವಿ. ಚಿನ್ನ ಬೆಳ್ಳಿಗೆಲ್ಲ ದುಬಾರಿಯಾಗಿದೆ. ತರೋ ಶಕ್ತಿ ಇರೋರು ತರ್ಬೋದು, ಆಗೋದೇ ಇಲ್ಲ ಅನ್ನೋರು ಕಲ್ಲುಪ್ಪು, ಕಲ್ಲುಪ್ಪೇ ಶ್ರೇಷ್ಠ. ಅಕ್ಕಿ ಮತ್ತು ಅವರೆಕಾಳನ್ನ ನಾಳೆ ತೊಗೊಂಬನ್ನಿ ಸ್ನೇಹಿತರೆ. ಅವರೆಕಾಳು ಬಂದು ಗುರುಗೆ ಸಂಬಂಧಪಟ್ಟಿದ್ದು. ಹಂಗಾಗಿ ಅವರೆಕಾಳು ತರೋದ್ರಿಂದ ನಮಗೆ ಗುರುನು ಬರ್ತಾರೆ, ನಮ್ಮ ಕಷ್ಟ ಪರಿಹಾರ ಮಾಡ್ತಾರೆ. ಮತ್ತು ಬೆಲ್ಲ, ಈ ಎಲ್ಲ ಪದಾರ್ಥಗಳ್ನು ನೀವು ಮನೆಗೆ ತೊಗೊಂಬಂದಿಡಿ, ಇಟ್ಬಿಟ್ಟು ದೇವ್ರ ಮನೇಲಿ ಒಂದು ಪೂಜೆ ಮಾಡಿ, ಒಂದು ಸೇವನೆ ಮಾಡಿ ಸ್ನೇಹಿತರೆ. ಯಾವುದೇ ಒಂದು ಅಂಗಡಿ ಇದು ಒಂದು ಹಬ್ಬ ಹುಣ್ಣಿಮೆ ಆದ್ರೂ ಒಂದು ಧಾನ್ಯ ನಾವು ಮನೆಗೆ ತರಬೇಕಂತೆ. ಧಾನ್ಯ ಇದ್ರೇ ಎಲ್ಲ ಸಂಪತ್ತು ನಮ್ಮ ಮನೆಗೆ ಬರೋದು. ಹಂಗಾಗಿ ನೀವು ಆ ಧಾನ್ಯನ ತೊಗೊಂಬನ್ನಿ. ಮತ್ತು ಇನ್ನೊಂದು ಮುಖ್ಯವಾಗಿ ದಾನ ಮಾಡಬೇಕು ಅಂತ ಬಂದರೆ ಅನ್ನದಾನನೇ ಮಾಡಿ. ಅನ್ನದಾನಕ್ಕಿಂತ ಶ್ರೇಷ್ಠ ದಾನ ಯಾವುದೂ ಇಲ್ಲ. ಹಸ್ದವ್ರಿಗೆ, ಬಡವ್ರಿಗೆ, ಬಗ್ರಿಗೆ, ತುಂಬ ನೊಂದಿರೋ ಅಂಥವ್ರಿಗೆ ನೀವು ಒಂದು ಅನ್ನದಾನ ಮಾಡಿ ಸ್ನೇಹಿತರೆ. ಈ ಒಂದು ಏನು ಒಂದು ಹುಣ್ಣಿಮೆ ದಿನ ತುಂಬ ಪವಿತ್ರವಾಗಿ ನೋಡಿ, ಒಂದು ಪುರಾತ್ರದಲ್ಲಿ ಒಂದು ಕಥೆನೇ ಇದೆ. ಪುರಾಣದಲ್ಲಿ ಒಬ್ಬ ಬ್ರಾಹ್ಮಣರಿಗೆ ಮಕ್ಕಳೇ ಇರಲಿಲ್ವಂತೆ. ಎಷ್ಟೋ ವರ್ಷ ಆದ್ರೂ ಅವ್ರಿಗೆ ಊರು ಜನ ಎಲ್ಲ ಆಡ್ಕೊಂಡು ಹೋಗೋರಂತೆ. ಆ ನಂತರ ಅವರು ಬಂದು ಹೆಂಡ್ತಿ ಹತ್ರನೂ ಹೇಳೋರಂತೆ, ಹೆಂಡ್ತಿ ನನ್ನ ನೋಡಿಕೊಂಡು ಆಡ್ಕೊಂಡ್ರು ಅಂತ ಹೆಂಡ್ತಿ ಗಂಡನ ಹತ್ರ ಹೇಳಿ ಪಾಪ ಅವರವರೇ ಮನಸ್ಸಲ್ಲಿ ನೊಂದ್ಕೊಂಡು ಅಳೋರಂತೆ. ಆ ನಂತರ ಒಂದು ಸುಮಾರು ವರ್ಷದ ನಂತರ ಒಬ್ಬ ಯೋಗಿ ಅವ್ರ ಕಣ್ಣಿಗೆ ಬಿದ್ದನಂತೆ. ಸೊ ಆ ಯೋಗಿ ಹತ್ರ ನಾವು ಕೇಳೋಣ, ನಮ್ಮ ಕಷ್ಟ ಪರಿಹಾರ ಆಗುತ್ತೇನೋ, ನಾವು ಕೂಲಿನೋ ನಾಲಿನೋ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ ಅಂತ ಹೋಗಿ ಆ ಯೋಗಿನ ಕೇಳಿದಾಗ ಆ ಯೋಗಿ ಹೇಳಿದ ಒಂದೇ ಮಾತಂತೆ, ತಾಯಿ ನಿನ್ನ ಕಷ್ಟ ಪರಿಹಾರ ಆಗಬೇಕು ಅಂತ ಅಂದರೆ ಮಾಘ ಮಾಸದಲ್ಲಿ ಏನು ಹುಣ್ಣಿಮೆ ಬರುತ್ತೋ ಆ ಹುಣ್ಣಿಮೆ ದಿನ ನೀನು ಮರೀದೇನೆ ನೀವು ಮಾಘ ಮಾಸದ ಸ್ನಾನ ಮಾಡಿ ಒಂದು ತಿಂಗಳು ಪೂರ್ತಿ ಅಮಾವಾಸ್ಯೆಗೆ ನೀನು ಸ್ಟಾರ್ಟ್ ಮಾಡಿದ್ರೆ ಹುಣ್ಣಿಮೆಗೆ 15 ದಿವಸ ಆಗುತ್ತೆ, 16ನೇ ದಿವಸದಿಂದನೇ ನಿನಗೆ ಫಲಯೋಗ ಸಿಗುತ್ತೆ ಅಂತ ಹೇಳಿದ್ರಂತೆ. ಆ ನಂತರ ಆ ತಾಯಿ ಒಂದು ಅಮಾವಾಸ್ಯೆ ಸ್ಟಾರ್ಟ್ ಆಯ್ತಿದ್ದಂಗೆ 5 ಗಂಟೆಗೇ ಒಂದು ಪೂಜೆ ಪುರಸ್ಕಾರ ನಿಯಮಾನವಾಗಿ ಮಾಡ್ಕೊಳ್ತಾ ಬಂದಮೇಲೆ 16ನೇ ದಿವಸಕ್ಕೆ ಹಳ್ಳಿ ಮರದಲ್ಲಿ ದೀಪ ಹಚ್ಚಬೇಕಾದ್ರೆ ಅವರು ಸ್ನಾನ ಮಾಡಿ ಹಳ್ಳಿ ಮರ ಪೂಜೆ ಮಾಡೋಕ್ಕೆ ಹೇಳಿದ್ರಂತೆ. ಹಳ್ಳಿ ಮರ ಪೂಜೆ ಮಾಡಬೇಕಾದ್ರೆ ಆ ದೇವರು ಅವ್ರಲ್ಲಿ ಪ್ರತ್ಯಕ್ಷ ಆಯ್ತಂತೆ. ಆವಾಗ ಏನು ಬೇಕು ಮಗಳೇ ಅಂತ ಕೇಳಿದಾಗ ಅವ್ರು ಆ ಮಗಳು, ತಂದೆ ನಾನು ಈ ಒಂದು ಅರಳಿ ಮರ ಮತ್ತು ಒಂದು ಮಾಘ ಮಾಸದ ಪೂಜೆ ಮಾಡ್ತಾ ಇರೋದೇ ನಾನೊಂದು ಪುತ್ರ ಸಂತಾನಕ್ಕಾಗಿ ತಂದೆ. ನನಗೆ ಈ ಬಂಜೆತನನ ಹೋಗಲಾಡಿಸಿ ನನಗೆ ಒಂದು ಸಂತಾನ ಭಾಗ್ಯ ಕೊಡು ತಂದೆ ಅಂತ ಆ ಭಗವಂತನ ಆ ತಾಯಿ ಕೇಳ್ಕೊಂಡ್ಲಂತೆ. ಆ ಅರಳಿ ಮರದ ಹತ್ರ ಭಗವಂತ 9 ಪೌರ್ಣಮಿ ನೀ ಅರಳಿ ಮರನ ಸುತ್ತು, ಆ ನಂತರ ನಿನಗೆ ಪುತ್ರ ಸಂತಾನ ಯೋಗ ಇದೆ ಅಂತ ಹೇಳಿದಂತೆ. 9 ಸುತ್ತು 9 ತಿಂಗಳು ಅವರು ಏನು ಆ ಹುಣ್ಣಿಮೆ ದಿವಸ ಒಂದೊಂದು ಹುಣ್ಣಿಮೆಗೂ ಒಂಬತ್ತೊಂಬತ್ತು ಸುತ್ತು ಸುತ್ಕೊಳ್ತಾ ಒಂದು ಪೂಜೆ ಒಂದು ದೀಪ ಹಚ್ಕೊಂಡು ಆರಾಧನೆ ಮಾಡೋದ್ರಿಂದ ಅವ್ರಿಗೆ ಪುತ್ರ ಸಂತಾನ ಯೋಗ ಕೂಡಿ ಬತ್ತಂತೆ. ಹಂಗಾಗಿ ಅಷ್ಟು ಒಂದು ಶಕ್ತಿಶಾಲಿಯಾಗಿರುವಂಥ ಒಂದು ಅಶ್ವತ್ಥ ವೃಕ್ಷ ಅಂತಲೇ ಒಂದು ನಾವು ಒಂದು ಸನಾತನ ಧರ್ಮದಲ್ಲಿ ಅದನ್ನು ಕರಿತೀವಿ ಸ್ನೇಹಿತರೆ. ಅಂಥ ಒಂದು ಪವರ್ ಆಗಿರೋ ಮರದಲ್ಲಿ ನಾವೊಂದು ಯೋಗ ಪಡೆಯೋಣ. ಈ ಒಂದು ಮಾಘ ಮಾಸ ತುಂಬ ಪವಿತ್ರವಾಗಿರೋ ಅಂಥ ಮಾಸ ಆಗಿದೆ. ದಯವಿಟ್ಟು ಎಲ್ಲರೂ ಒಂದು ಶ್ರದ್ಧೆ ಭಕ್ತಿಯಿಂದ ಒಂದು ಪೂಜೆ ಮಾಡ್ಕೊಳ್ಳಿ. ಅರಳಿ ಮರನ ಪ್ರತಿಯೊಬ್ಬರು ಸುತ್ತರಿ, ನಿಮ್ಮ ಇಷ್ಟಾರ್ಥವನ್ನೆಲ್ಲ ಈಡೇರಿಸ್ಕೊಳ್ಳಿ. ಮತ್ತು ಈ ಒಂದು ಏನು ರವಿಪುಷ್ಯ ಯೋಗ ಹುಣ್ಣಿಮೆಯ ನಂತರ ಒಂದು 6 ರಾಶಿಯವರಿಗೆ ತುಂಬ ಚೆನ್ನಾಗಿದೆಯಂತೆ. ನೋಡಿ, ಮೊದಲಿಗೆ ವೃಷಭ ರಾಶಿಯವರು, ಮತ್ತು ಮಕರ ರಾಶಿ, ಮತ್ತು ಕುಂಭ ರಾಶಿ, ಕನ್ಯಾ ರಾಶಿ, ಕಟಕ ರಾಶಿ, ವೃಶ್ಚಿಕ ರಾಶಿ. ಈ ಒಂದು 6 ರಾಶಿಯವರಿಗೆ ಈ ಒಂದು ಪೂರ್ಣ ಹುಣ್ಣಿಮೆಯ ನಂತರ ಅವ್ರಿಗೆ ಯೋಗ ಚೆನ್ನಾಗಿದೆಯಂತೆ. ಆದಷ್ಟು ಯೋಗ ಇರೋರು ಇಲ್ಲದೇ ಇರೋರು ಪ್ರತಿಯೊಬ್ಬರೂ ಒಂದು ದೇವ್ರನ್ನ ಆರಾಧನೆ ಮಾಡಬೇಕು. ನಮ್ಗೆ ಯೋಗ ಬತ್ತು ಅಂತ ನಾವು ಇರೋಕ್ಕಾಗೋದಿಲ್ಲ. ಯೋಗ ಜೊತೆ ಇನ್ನೂ ಯೋಗ ಬರಲಿ, ನಮ್ಗೆ ಒಳ್ಳೇದಾಗಲಿ ಅಂತ ಭಗವಂತನ ಕೇಳೋಣ. ನಮ್ಗೆ ಯೋಗ ಇಲ್ಲ, ಗುರುಬಲ ಇಲ್ಲ ಅಂತ ಯಾವತ್ತೂ ಕುತ್ಕೋಬೇಡಿ. ಆದಷ್ಟು ನೀವು ಭಗವಂತನ ಒಂದು ಆರಾಧನೆ ಮಾಡಿ. ಈ ಒಂದೊಂದು ಮಾಘಸ್ನಾನ ಒಂದು ಅರಳಿ ಮರದಿಂದ ನಿಮಗೂ ಯೋಗ ಬರಲಿ ಸ್ನೇಹಿತರೆ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹರಿ ಓಂ.